Hi friends, welcome to Filmy Roundup. Celebrities ಅಂದಮೇಲೆ ಅವರ ಪರ್ಸ್ನಲ್ ಲೈಫ್ ತಿಳ್ಕೊಳ್ಳೋಕ್ಕೆ ಜನರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಅವರ ಪ್ರೀತಿ, ಮದುವೆ, ಸಂಸಾರ ಯಾರ್ಯಾರಿದ್ದಾರೆ ಅಂತ ತಿಳಿಯೋ ಕ್ಯೂರಿಯಾಸಿಟಿ ಇರುತ್ತೆ. ಮದುವೆ, ಪ್ರೀತಿ ಅನ್ನೋ ವಿಷಯಕ್ಕಿಂತ ಡಿವೋರ್ಸ್ ಅನ್ನೋ ವಿಷಯ ಬಂದ್ಬಿಟ್ರೆ ಕ್ಯೂರಿಯಾಸಿಟಿ ದುಪ್ಪಟ್ಟಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಇಷ್ಟಪಡೋ ಸೆಲೆಬ್ರಿಟೀಸ್ ಜೀವನದಲ್ಲಿ ಬಿರುಕು ಬಿಟ್ಟಿದೆ ಅಂದರೆ ಶಾಕ್ ಆಗೇ ಆಗುತ್ತೆ. ಅದೇ ರೀತಿ ಸ್ಯಾಂಡಲ್ವುಡ್ನಲ್ಲಿ ಪಾಪ್ಯುಲರ್ ಜೋಡಿ ಆಗಿರೋ ರ್ಯಾಪರ್ ಚಂದನ್ ಶೆಟ್ಟಿ, ಬಾರ್ಬಿ ಡಾಲ್ ಅಂತ ಕರೆಯೋ ನಿವೇದಿತಾ ಗೌಡ ಈಗ ಕಪಲ್ಸ್ ಅನ್ನೋ ಪದಕ್ಕೆ ಬೈ ಬೈ ಹೇಳಿ ಮತ್ತೆ ಸಿಂಗಲ್ ಆಗೋದಕ್ಕೆ ತಯಾರಿ ನಡೆಸ್ತಾ ಇದ್ದಾರೆ. ಹೌದು, ಇವರಿಬ್ರು ಡಿವೋರ್ಸ್ ತಗೊಳ್ತಾ ಇರೋದು ಈಗ ಹಾಟ್ ನ್ಯೂಸ್ ಆಗಿದೆ. ಇವರಿಬ್ಬರ ಡಿವೋರ್ಸ್ಗೆ ಇದೇ ಕಾರಣ ಅಂತ ಕೆಲವರು ಹೇಳ್ತಿದ್ದಾರೆ. ಅದೇನು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ. ಸ್ಯಾಂಡಲ್ವುಡ್ನ ಕ್ಯೂಟ್ ಜೋಡಿ ರ್ಯಾಪರ್ ಚಂದನ್ ಶೆಟ್ಟಿ, ನಿವೇದಿತಾ ಗೌಡ ದಾಂಪತ್ಯದಲ್ಲಿ ಬಿರುಕುಬಿಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿ ಬಾರ್ಬಿ ಡಾಲ್ನಂತೆ ಮಿಂಚ್ತಿದ್ದ ನಿವಿ ರಿಯಾಲಿಟಿ ಶೋಸ್ನಲ್ಲಿ ತುಂಬ ಫೇಮಸ್ ಆಗಿದ್ದಾರೆ. ರ್ಯಾಪರ್ ಚಂದನ್ ಶೆಟ್ಟಿ ಸಹ Kannada rap super hit songs ಮೂಲಕ ಕರುನಾಡಲ್ಲಿ ಮೆಚ್ಚಿನ ಸಿಂಗರ್ ಆಗಿ ಫೇಮಸ್ ಆದರು. ಇವರಿಬ್ರು ಬಿಗ್ ಬಾಸ್ನಲ್ಲಿ ಜೊತೆಯಾಗಿ ಕಾಣಿಸಿಕೊಳ್ಳುತ್ತಾ ನಂತರ ದಿನಗಳಲ್ಲಿ ಎಲ್ಲರ ಸಮ್ಮುಖದಲ್ಲಿ ಸಪ್ತಪದಿನೂ ತುಳಿದಿದ್ರು. ಇಬ್ಬರು ಫೇಮಸ್ ಆಗಿ ದಂಪತಿಗಳಾಗಿ ತಮ್ಮ ತಮ್ಮ ಕೆಲಸದಲ್ಲಿ ಸಖತ್ ಬ್ಯುಸಿಯಾಗಿದ್ರು. ಆದರೆ ಯಾವುದೇ ಗಲಾಟೆ, ವದಂತಿ, ಗಾಳಿ ಸುದ್ದಿ ಇಲ್ಲದೆ ಈಗ ಡಿವೋರ್ಸ್ ತಗೊಳ್ತಾ ಇದ್ದಾರೆ. ಹಠಾತ್ತನೆ ಕ್ಯೂಟ್ ಜೋಡಿ ಡಿವೋರ್ಸ್ ತಗೊಳ್ತಾ ಇರೋದು ಎಷ್ಟೋ ಮಂದಿಗೆ ಶಾಕ್ ಆಗಿದೆ. ಯಾವಾಗಲೂ ರೀಲ್ಸು, ಸಿನಿಮಾ, ಸಾಂಗ್ಸು, ಕಾಮಿಡಿ ಅಂತ ಸ್ಟೇಜ್ ಮೇಲೆ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಣಿಸ್ಕೊಳ್ತಿರೋ ಕಪಲ್ ದಿಢೀರನೆ ಡಿವೋರ್ಸ್ ತಗೊಳ್ಳೋದಕ್ಕೆ ಫ್ಯಾಮಿಲಿ ಕೋರ್ಟ್ಗೆ ಕೈ ಕೈ ಹಿಡಿದುಕೊಂಡೇ ಬಂದಿದ್ದಾರೆ. ನೋಡೋದಕ್ಕೆ ಇದು ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಸಾಮಾನ್ಯವಾಗಿ ಡಿವೋರ್ಸ್ ತಗೊಳ್ಳೋರು ಜಗಳ ಮಾಡಿಕೊಂಡು ಒಬ್ರು ಮುಖ ಇನ್ನೊಬ್ರು ನೋಡೋಕೆ ಕಿರಿಕಿರಿ ಮಾಡಿಕೊಂಡು ಕೋರ್ಟ್ ಮೆಟ್ಲೇರ್ತಾರೆ. ಆದರೆ ಈ ಜೋಡಿ ಬೇರೆ ಬೇರೆ ಆಗೋದಕ್ಕೆ ಕೈ ಕೈ ಹಿಡಿದುಕೊಂಡೇ ಬಂದವರೆ. ಬಿಗ್ ಬಾಸ್ನಲ್ಲಿ ಲವ್, ಮೈಸೂರಿನಲ್ಲಿ ಪ್ರಪೋಸ್, ಗ್ರ್ಯಾಂಡ್ ಮ್ಯಾರೇಜ್, ಈಗ ಕೋರ್ಟ್ನಲ್ಲಿ ಡಿವೋರ್ಸ್. 4 ವರ್ಷಕ್ಕೆ ಮದುವೆ ಅನ್ನೋ ಸಂಬಂಧಕ್ಕೆ ಇಬ್ರು ಬೈ ಬೈ ಹೇಳ್ತಿದ್ದಾರೆ. ಇಬ್ರು ಒಪ್ಪಿಕೊಂಡೇ ಕೋರ್ಟ್ನಲ್ಲೂ ಒಬ್ಬರ ಮೇಲೆ ಒಬ್ಬರು ಆರೋಪನೂ ಮಾಡದೆ ನಗ್ನಗ್ತಾನೆ ಕೋರ್ಟ್ನಲ್ಲಿ ಯಾವುದೇ ಕಾರಣಕ್ಕೂ ನಾವು ಜೊತೆಯಲ್ಲಿರಲ್ಲ ಅಂತ ಹೇಳಿದ್ದಾರಂತೆ. ಜೋಡಿ ಹಕ್ಕಿ ಬೇರೆ ಆಗೋದಕ್ಕೆ ಕಾರಣ ಏನು ಅಂತ ಇಬ್ಬರ ಫ್ಯಾನ್ಸ್ ಕೇಳ್ತಾ ಇದ್ದಾರೆ. ಸಿನಿಮಾ ಶೂಟಿಂಗ್ ಅಂತ ಬ್ಯುಸಿ ಇರೋ ಚಂದನ್ ಶೆಟ್ಟಿ ಕೆರಿಯರ್ಗೋಸ್ಕರ ಮದುವೆ ಸಂಬಂಧದಿಂದ ದೂರವಾಗ್ತಿದ್ದಾರಂತೆ. ಅದೇ ರೀತಿ ನಿವೇದಿತಾ ಗೌಡ ಸಹ ವಿದೇಶಕ್ಕೆ ಹಾರೋ ಪ್ಲಾನ್ ಮಾಡಿಕೊಂಡಿದ್ದಾರಂತೆ. ಇಬ್ಬರು ತಮ್ಮ ಕೆರಿಯರ್ಗೋಸ್ಕರನೇ ಡಿವೋರ್ಸ್ ತಗೊಳ್ತಾ ಇರೋದು ಅಂತ ಅವರ ಆಪ್ತರ ಬಳಿ ಹೇಳ್ಕೊಂಡಿದ್ದಾರೆ ಅಂತಿದ್ದಾರೆ. ಆದರೆ ಪಬ್ಲಿಕ್ ಪ್ಲೇಸ್ನಲ್ಲಿ ಇವರಿಬ್ಬರು ಇಂತಹ ವಿಷಯಕ್ಕೆ ದೂರ ಆಗ್ತಿದ್ದೀವಿ ಅಂತ ಓಪನ್ ಆಗಿ ಎಲ್ಲೂ ಹೇಳ್ಕೊಂಡಿಲ್ಲ.